ಆರು ಸಾವಿರದ ಆರುನೂರ ತೊಂಬತ್ತೇಳು. ಓಕೆ, ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದು ಗೊತ್ತಾಗಿದೆ ಡಾಡಾ ಅಂತ.
फ्लाइट जब आप उतरे जाएगा तो सीधा वो जो लेके जा रहे हैं ना बस।
ಏರ್ಪೋರ್ಟಲ್ಲಿ ಬಂದು ಕಾಯ್ತಾ ಇದ್ದೇನೆ. ಏರ್ಪೋರ್ಟಿಗೆ ರೀಚ್ ಆಗಿದ್ದೇನೆ. ಇಲ್ಲಿ ಸ್ವಲ್ಪ ತುಂಬ ಎಕ್ಸೈಟ್ಮೆಂಟ್ ಆಗಿದೆ, ಯಾಕೆ ಅಂತ ಹೇಳಿದರೆ ಊರಿಗೆ ಬರುತ್ತಲ್ಲ ಹಾಗೆ. ಬನ್ನಿ ನೋಡೋಣ ಏನೆಲ್ಲ ಆಗತ್ತೆ ಇವತ್ತು ಅಂತ. ನಾನು ಒಂದು ಸಣ್ಣ ಬ್ಲಾಗ್ ಮಾಡೋ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿ ಲಗೇಜ್ ಇದೆ, ಹ್ಯಾಂಡ್ ಲಗೇಜ್ ಇದೆ. ಇದು ಏರ್ಪೋರ್ಟು. ಎಂತ ಗೊತ್ತುಂಟಾ, ಇನ್ನೂ ಒಂದು ಆಲ್ಮೋಸ್ಟು ಇಲ್ಲ ಅಂದ್ರೂ ಒಂದು ಗಂಟೆ ವೆಯ್ಟ್ ಮಾಡಬೇಕು. ನಾನು ಸ್ವಲ್ಪ ಬಂದದ್ದು ಬೇಗ ಆಯಿತು ಅಲ್ಲ, ಬೇಗ ಆದರೆ ಒಳ್ಳೆಯದೇ. ಹಾಗೆ ನಾನು ಒಂದು ಏರ್ಪೋರ್ಟಲ್ಲಿ ಕುಳಿತುಕೊಂಡಿದ್ದೇನೆ ಈಗ ಸದ್ಯಕ್ಕೆ. ಹಾಗೆ ಒಂದು ಲಗೇಜ್ ಹಾಕಿದ ಮೇಲೆ ಮತ್ತೆ ಹಾಗೆ ನೋಡುವ ಏನೆಲ್ಲ ಆಗ್ತದೆ ಅಂತ. ಇದಾಯಿತು, ಬೋರ್ಡಿಂಗ್ ಪಾಸ್ ಸಿಕ್ಕಿದೆ, ಹೀಗಿರ್ತದೆ. ಆಯ್ತಾ, gate number. So duty free ಇದು ಸಹ ತಗೊಂಡದ್ದು. ಹಾಗೆ ಇದು ಡ್ಯೂಟಿ ಫ್ರೀಯ ಒಳಗಡೆ ಇಲ್ಲಿ ಕಾಣ್ಬೋದಲ್ಲ, ದುಬೈ ಬರ್ದಿದೆ ಅಲ್ಲಿ ದುಬೈ ಡ್ಯೂಟಿ ಫ್ರೀ ಅಂತ. ಹಾಗೆ ಆಯಿತು, ಡ್ಯೂಟಿ ಫ್ರೀಯಿಂದ ಎಲ್ಲ ತೆಗೆದುಕೊಂಡು ಆಯಿತು. ಇನ್ನು ಗೇಟಿಗೆ ಹೋಗಿ ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡುವ. ಇದೇ ಗೇಟ್ ನಂಬರ್. ಹಾಗೆ ಎಲ್ಲ ಆಯಿತು, ಡ್ಯೂಟಿ ಫ್ರೀ ಎಲ್ಲ ಫಿನಿಶ್ ಮಾಡಿಕೊಂಡ್ವಿ. ಸೊ ನನ್ನ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕಾಣ್ಬೋದು, ಇದೇ ಗೇಟ್ ನಂಬರ್ ತ್ರೀ, ಅಲ್ಲಿ ಎಫ್ ತ್ರೀ ಅಂತ ಬರೆದಿದೆ ಬ್ಯಾಕ್ಗ್ರೌಂಡಲ್ಲಿ ಹೀಗಿದೆ. ಖುಷಿ ಅನಿಸ್ತಾ ಇದೆ ನನಗೆ, ತುಂಬ ಖುಷಿ ಅನಿಸ್ತಾ ಇದೆ. ಆ್ಯಂಡ್ ನನ್ನ ಎದುರುಗಡೆ ಫ್ಲೈಟ್ ಕೂಡ ಇದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಫ್ಲೈಟ್ ಹತ್ತಬೇಕು. ಈ ವಿಡಿಯೋ ಯಾವಾಗ ಬರುತ್ತೆ ಅಂತ ನನಗೆ ಸಹ ಗೊತ್ತಿಲ್ಲ, ಬಟ್ ನಿಧಾನವಾಗಿ one by one by one by ಬರ್ತಾ ಇರತ್ತೆ, ಆಯಿತಾ. ಹಾಗೆ ನಾನು ನಿಮಗೆ ಆಚೆ ಹೊರ ಅಪೋಸಿಟ್ ಸೈಡ್ ತೋರಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಿಮಗೆ ಕಾಣ್ತಾ ಇರ್ಬೋದು. ಸೊ ಅಲ್ಲಿ ಇಂಡಿಗೋದವರ ಫ್ಲೈಟ್ ಇದೆ, ಮತ್ತು ಇಲ್ಲಿ ತುಂಬ ಜನ ಇದ್ದಾರೆ. ಸೊ ಈ ಥರ ಕಾಣ್ಬೋದು, ಏರ್ಪೋರ್ಟ್ ಈ ಥರ ಇದೆ, ತುಂಬ ಜನ ಇದ್ದಾರೆ.
ಚೆನ್ನಾಗಿದೆ airport. ಅಲ್ಲಿ ಕೂಡ ಮೇಲೆ ಡಿಸ್ಪ್ಲೇ ಬೋರ್ಡ್ ಹಾಕಿದ್ದಾರೆ, ಮತ್ತು ಈ ಥರ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮಗೆ. ಹಾಗೆ ತುಂಬ ಖುಷಿ ಅನಿಸ್ತಾ ಇದೆ. ಫೈನಲಿ ತುಂಬ ದಿನದ ನಂತರ ನಾನು ಇಂಡಿಯಾಕ್ಕೆ ಬರ್ತಾ ಇದ್ದೇನೆ. ಸೊ ತುಂಬ ಖುಷಿ ಅನಿಸ್ತಾ ಇದೆ. ಸ್ಪೆಷಲಿ ನನ್ನ ಮನೆಯವರು, ನನ್ನ ಫ್ರೆಂಡ್ಸ್ ನನಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಅದೊಂದು ತುಂಬ ಖುಷಿ. ಜರ್ನಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಇದುವರೆಗೆ ಚೆನ್ನಾಗಿ ಆಯಿತು ಎಲ್ಲ. ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದು ತಲುಪಿದ್ದೇನೆ. ಸೊ ಇನ್ನೇನು ಸ್ವಲ್ಪ ಹೊತ್ತಿದೆ ನನಗೆ. ಇಲ್ಲಿಯ ಟೈಮು ಹನ್ನೆರಡು ಐದಕ್ಕೆ ಫ್ಲೈಟ್ ಇರೋದು. ಸೊ ಇವಾಗ ಟೈಮ್ ಬಂದುಬಿಟ್ಟು ಒಂಬತ್ತುವರೆ ಆಯಿತು. ಸೊ ನೋಡಬೇಕು ಏನಾಗುತ್ತೆ ನೋಡೋಣ. ಸೊ ಆಲ್ಮೋಸ್ಟ್ ಇಲ್ಲ ಅಂದ್ರೂ ಒಂದು ಎರಡು ಗಂಟೆ ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡೋಣ. ಮತ್ತು ನಿಮಗೆ ಸಾಧ್ಯ ಆದಷ್ಟು ವೀಡಿಯೋವನ್ನು ಹಾಕೋ ಪ್ರಯತ್ನವನ್ನು ನಾನು ಮಾಡ್ತೇನೆ. ಎಲ್ಲ ಜನ ಇದ್ದಾರೆ. ಆರು ಸಾವಿರದ ಆರುನೂರ ತೊಂಬತ್ತೇಳು. ಓಕೆ, ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವೀಡಿಯೋಸ್ಗಳನ್ನು ಹಾಕುವ ಪ್ರಯತ್ನವನ್ನು ಮಾಡುವ. ಇದು ಗೇಟ್ ನಂಬರ್ ಮೂರು, ಇದರಲ್ಲಿ ಬರೋದು. ಈ ಥರ ಒಂದು ದೊಡ್ಡ ಫ್ಲೈಟ್. ಟೇಕ್ ಆಫ್. ಬಸ್ ಒಳಗಿದ್ದೇನೆ, ಡ್ಯೂಟಿ ಫ್ರೀ ಕೂಡ ಇದೆ. ದೊಡ್ಡ ಫ್ಲೈಟ್, ತುಂಬ ಉಂಟು ಫ್ಲೈಟ್ ಆಯಿತಾ. ಫ್ಲೈ ದುಬೈ ಕೂಡ ಇದೆ, air india ಇದೆ ನೋಡಿ ಅಲ್ಲಿ ಒಂದು. ಅದು ನಿನ್ನೆ ನೈಟ್ ಎಂತ ಫ್ಲೈಟ್ ಡಿಲೇ ಆಗಿದೆ ಅಲ್ಲಿದೆ, ಆ ಫ್ಲೈಟಲ್ಲಿ ಹೋಗ್ತಾರೆ ಎಲ್ಲರೂ. ನಾವು ಬೇರೆ, ಇದು ಬೇರೆ. ಅದು ಅಲ್ಲೊಂದು ಕತ್ತರ್ ಏರ್ವೇಸ್ ಇದೊಂದು ಫ್ಲೈಟ್ ಕಾಣ್ತದೆ ನಿಮಗೆ ಅಲ್ಲಿ, ನಾನು ತೋರಿಸ್ತೇನೆ, ಝೂಮ್ ಮಾಡ್ತಾ ಇದ್ದೇನೆ. ಸೊ ಅದೀಗ ಮೇಲೆ ಹೋಗುತ್ತೆ ಅಂತ ಅನಿಸುತ್ತೆ, ಅಂದರೆ ಅದು ಅದರ ಪೊಸಿಷನ್ಗೆ ಹೋಗಿ ಅಲ್ಲಿಂದ ಅದು ಟೇಕ್ ಆಫ್ ಆಗುತ್ತೆ. ಸೊ ನಿಮಗೆ ಕಾಣ್ಬೋದು ಅಲ್ಲಿ, ಸ್ವಲ್ಪ ದೂರದಲ್ಲಿದೆ, ಬಟ್ ನಮ್ಮದು ಆಪೋಸಿಟ್ ಡೈರೆಕ್ಷನಲ್ಲಿ ಬಸ್ ಹೋದ ಕಾರಣ ನಿಮಗೆ ಮಾಡ ತೋರಿಸಲಾಗಲ್ಲ. ಬಟ್ ನೋಡೋಣ, ಟ್ರೈ ಮಾಡೋಣ.
ಈ ಥರ ಇದೆ ಎಲ್ಲ airport ಒಳಗಡೆ ಎಲ್ಲ ಚಂದ ಇದೆ. ಇದೆಲ್ಲ ಟ್ರಾನ್ಸ್ಫಾರ್ಮರ್ ಅದು ಇದು ಅಂತೆಲ್ಲ ಇದೆ. ಬಟ್ ನಾನು ನಿಂತದ್ದು ಅಪೋಸಿಟ್ ಸೈಡ್ ಆಯಿತು, ಹಾಗೆ ಫ್ಲೈಟ್ ಕಾಣೋದಿಲ್ಲ. ನೋಡ ಇಲ್ಲಿ ತೋರಿಸುವ ಫ್ಲೈ ದುಬೈದು ಎಷ್ಟು ದೊಡ್ಡ ಫ್ಲೈಟ್ ಇದು. ಇಷ್ಟು ದೊಡ್ಡ ಫ್ಲೈಟ್ ಇಂಡಿಯಾದಲ್ಲಿ ನಮ್ಮ ಮಂಗಳೂರಿಗಂತೂ ಸಾಧ್ಯ ಇಲ್ಲ. ಇದು ಫ್ಲೈಟಿನ ಬ್ಯಾಕ್ ಸೈಡಲ್ಲಿರುವಂಥದ್ದು ತೋರಿಸೋದು ನಾನು. ಸೊ ಈ ಥರ ಇದೆ ಫ್ಲೈಟ್ ಇದು ಬ್ಯಾಕ್ ಸೈಡ್. ಆ್ಯಂಡ್ ಇವಾಗ ನಾವು air India express flight ಹತ್ರ ಬರ್ತಾ ಇದ್ದೀವಿ. ನಿಮಗೆ ಕಾಣ್ಬೋದು ಕೆಳಗಡೆ ಮಾರ್ಕಿಂಗ್ ಎಲ್ಲ ಮಾಡಿ ಚಂದ ಇಟ್ಟಿದ್ದಾರೆ. ಸೊ ಇವಾಗ ನಾವು ಇಳಿತೀವಿ. I think ಇದೇ ಸೈಡ್ ಇಳಿಸ್ತಾನೆ ಅಂತ ಅನಿಸುತ್ತೆ. ಇದು ಇದಲ್ಲ ಫ್ಲೈಟ್, ಬಟ್ ಆದ್ರೂ ಎಲ್ಲ ಸೆಟಪ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಅವರು. ನಾವು ಕೂಡ ಇವಾಗ ಫ್ಲೈಟ್ನ ಒಳಗಡೆ ಹತ್ತಬೇಕು. ಲಗೇಜ್ ಎಲ್ಲ ಒಳಗಡೆ ಹಾಕಿದೆ ನೋಡಿ, ಅಲ್ಲಿ ಕಾಣ್ತಾ ಇದೆಲ್ಲ. ಇಲ್ಲೇ ಲಗೇಜ್ನ ಫುಲ್ ಫಿಲ್ ಮಾಡೋದು. ಮತ್ತು ಇಲ್ಲಿ ನಿಮಗೆ ಕಾಣ್ಬೋದು ಅದರ ಇಂಜಿನ್ ಕೂಡ ಇದೆ. ಸೊ ತುಂಬ ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೇನೆ ಫ್ಲೈಟ್ನ. ಇದು ಬಂದುಬಿಟ್ಟು ಫ್ಲೈ ದುಬೈ ಅವರ ಫ್ಲೈಟ್. ತುಂಬ ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನ್ ಆಗಿರುವಂತಹ ಫ್ಲೈಟ್ ಇದು. ಸೊ ಈ ಥರ ಇದೆ, ಇಷ್ಟು ದೊಡ್ಡದಿದೆ. ನನ್ನ ಕ್ಯಾಮ್ರಾದ ಕಣ್ಮುಂದೆ ನಿಮಗೆ ಕಾಣ್ತಾ ಇರ್ಬೋದು. ಫ್ಲೈಟ್ ಇದು ರೆಕ್ಕೆ ಅಲ್ಲಾಡ್ತಾ ಉಂಟು ಮಾರ್ರೆ. ಖಾಲಿ ನೆಲದ ಮೇಲೆ ಇರುವಾಗಲೇ ಇಷ್ಟು ಅಲ್ಲಾಡ್ತದೆ. ನಿಮಗೆ ಕಾಣ್ಬೋದು ನೋಡಿ, ಮೇಲೆ ಕೆಳಗೆ ಹೋಗ್ತಾ ಇದೆ ನೋಡಿ, ಕಾಣುತ್ತಾ? ಇನ್ನು ಮೇಲೆ ಹೋಗಿ ಅದರ ಬ್ಯಾಕ್ ಸೈಡ್ ಅದು ಬ್ಯಾ ಅಷ್ಟು ದೂರದಲ್ಲಿರೋದು ರನ್ವೇ ಇದು. ಸೊ ಈ ಥರ ಎಲ್ಲಿ ಅಂತ ಗೊತ್ತಿಲ್ಲ ಹುಡುಗರು. ನೋಡಿ, ದುಬೈಯಲ್ಲಿ ಹೇಳೋದಲ್ಲ ಕೆಲವರು, ಅದು ಕಷ್ಟ ಇದು ಕಷ್ಟ ಅಂತ. ಇಲ್ಲಿ ನೋಡಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾನೆ ಅವನು ಆ ಬಿಸಿಲಿಗೆ. ಸೊ ಲಗೇಜನ್ನ ಈ ಥರ ಹಾಕ್ತಾರೆ ಆಯಿತಾ. ದುಬೈಯಲ್ಲಿ ನೋಡಿ ಎಷ್ಟು ನೀಟಾಗಿ ಎಷ್ಟು ನಿಧಾನವಾಗಿ ಆಗ್ತಿದ್ದಾನೆ ಅವನು. ನಾನು ಕೂಡ ತುಂಬ ಚೆನ್ನಾಗಿ ನಿಮಗೆ ಕಾಣ್ಬೋದಲ್ಲ ಒಂದು ಈ ಥರ ಮಾಡಿದ್ದಾರೆ. ಸೊ ನಾನು ಕೂಡ ಹೀಗೆ ಕೂತ್ಕೊಂಡಿದ್ದೇನೆ. ಸೊ ಸನ್ಲೈಟ್ ಫೈನಲಿ ಎಲ್ಲ ಲಗೇಜ್ ಹಾಕಿ ಆಯ್ತು ಆಯಿತಾ. ನಾವು ಹೋಗ್ಬಿಟ್ಟ ಗಾಡಿ ತಗೊಂಡು. ಏರ್ ಇಂಡಿಯಾದಲ್ಲಿ ಗಾಳಿ ಹಾಕಿಕೊಂಡು ಬರ್ತಾ ಇದೆ ನೋಡಿ. ಆ ರೇಂಜಿಗೆ ಎಂಥ ಮೇಂಟೆನೆನ್ಸ್ ಇಲ್ಲ ಇವಾಗ, ಏನಾದರೂ ಅಲ್ಲ ಇವರು ಬದಲಾಗೋದಿಲ್ಲ ನೋಡಿ. ಸೆಕೆಗೆ ಗಾಳಿ ಹಾಕ್ತಿದ್ದಾರೆ, ಅಷ್ಟು ಸೆಕೆ ಆಯಿತಾ. ಮತ್ತೆ ಇವರು ಏನು ಇವರು ಸರ್ವಿಸ್ ಕೊಡ್ತಾರೆ, ಅವ್ರು ಏನಾದರೂ ಮಾಡ್ತಾರೆ ಸೇಫ್ಟಿ ಬಗ್ಗೆ. ನಾವು ಕೂತ್ಕೊಂಡಿದೆ ಆಯಿತಾ, ಹೊರಡೋದಿನ್ನು ಹಿಂದೆ ಹಿಂದೆ ಹೋಗ್ತಾ ಉಂಟು.
Excellent view ನಾ? Yes, it's very excellent views. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ, ಎಷ್ಟು ಚೆನ್ನಾಗಿದೆ ಬಿಲ್ಡಿಂಗ್. ಅಯ್ಯೋ, ರೋಡ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಊರ ಗಾಡಿ ಕಾಣ್ತದ.
ಫೈನಲಿ ಮೇಲ್ಗಡೆ ಬಂದೀವಿ ಮಾರ್ರೆ. ಕಾಣ್ತದೆ ಗೊತ್ತಿಲ್ಲ, ಈ ಥರ ಇದೆ ಫ್ಲೈಟ್. ಕತ್ತಲೆ ಎಲ್ಲ. ಮೋಡ ಮೋಡ ತುಂಬ ಉಂಟು ನೋಡಿ ಅಂತ. ಮೋಡ ಬಂದು ಮಡಿಯುವಾಗ ಸೌಂಡ್ ಕರು ಪಟ ಪಟ ಅಂತ. ಇಲ್ಲಿ ಕೆಳಗೆ ಕೆಳಗೆ ಬಂತು, ಕಾಣಿಸ್ತಾ ಇದೆ, ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ ಲ್ಯಾಂಡ್ ನಮ್ಮ. ಸೊ ಕಾಣ್ಬೋದು ಮಂಗಳೂರು ಬೀಚ್ ಮತ್ತೆ ಸಿಟಿ. ಬೀಚಿನ ಅಲೆಗಳೆಲ್ಲ ಯಾವ ಥರ ಅಪ್ಪಳಿಸ್ತಾ ಇದೆ ಅಂತ ನೋಡಿ. ಆದಷ್ಟು ಕ್ಯಾಪ್ಚರ್ ಮಾಡು, ಕಣ್ಣಿಗೆ ಚಂದ ಕಾಣ್ತದೆ, ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಬರಲ್ಲ. ಸೊ ಆಲ್ಮೋಸ್ಟ್ ಕೆಳಗೆ ಕೆಳಗೆ ಬರ್ತಾ ಇದ್ದೀವಿ ನಾವು ಸೈಡಲ್ಲಿ.
ಎಷ್ಟು ಚಂದ ಕಾಣ್ತದೆ ನೋಡಿ ನಮ್ಮ ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು. ಅದರ ಸುತ್ತಮುತ್ತಲೂ ಇರುವಂತಹ ಒಂದು ಜಾಗವನ್ನು ನೋಡ್ತಾ ಇದ್ರೆ ಎಷ್ಟೊಂದು ಖುಷಿ ಅನ್ಸುತ್ತಲ್ವ? ಎಸ್, ಇದು ಇಲ್ಲಿಯ ಪ್ರಸ್ತುತ ಒಂದು ಸುಂದರವಾದ ನೋಟ. ತುಂಬ ಮೇಲ್ಗಡೆ ಇದ್ದೀವಿ ನಾವು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಲ್ಯಾಂಡ್ ಆಗಬಹುದು. ಕರೆಕ್ಟಾಗಿ ಎಕ್ಸಾಕ್ಟ್ ಟೈಮ್ ಹೇಳೋಕ್ಕಾಗಲ್ಲ, ಯಾಕೆ ಅಂತ ಹೇಳಿದರೆ ಇವಾಗ ಸಮಯ ನಾಲ್ಕು ಗಂಟೆಗೆ ಇನ್ನೊಂದು ಹದಿನಾರು ನಿಮಿಷ ಇದೆ. ಸೊ ಈಗ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ ಏರ್ಪೋರ್ಟಿಗೆ ಆಲ್ಮೋಸ್ಟ್. ಬಟ್ ನನ್ನ ನಾನು ಕೂತ್ಕೊಂಡ ವಿಂಡೋ ಸೀಟ್ನ ಹೊರಗಡೆ ಕ್ಲೀನ್ ಇಲ್ಲದ ಕಾರಣ ಅದು ಸ್ವಲ್ಪ ಬ್ಲರ್ ಆಗಿ ನಿಮಗೆ ಕಾಣುತ್ತದೆ ವಿಡಿಯೋ. ಬಟ್ ಓಕೆ, ಪ್ರಾಬ್ಲಮ್ ಏನಿಲ್ಲ. ಸೊ ಫೈನಲಿ ನಾವು ರೀಚ್ ಆಗ್ತಾ ಇದ್ದೀವಿ. ಆ್ಯಂಡ್ ಫೈನಲಿ ಆಲ್ಮೋಸ್ಟ್ ರೀಚ್ ಆಗ್ತಾ ಬಂದ್ವಿ. ಸೊ ಇನ್ನೇನು ಸ್ವಲ್ಪ ಇದೆ. ತುಂಬ ಹೈಟ್ ಆಗಿಲ್ಲ ಮನೆ, ಬಟ್ ನೀಚೆ ಸ್ವಲ್ಪ ಸ್ವಲ್ಪ ಕೆಳ ಕೆಳಗೆ ಕೆಳ ಕೆಳಗೆ ಕೆಳ ಕೆಳಗೆ ಬರ್ತಾ ಇದೆ, ನಿಧಾನಕ್ಕೆ ಬರುತ್ತೆ. ಸೊ ಫ್ಲೈ ಪೈಲಟ್ ಅವರು ತುಂಬ ಎಕ್ಸ್ಪೀರಿಯನ್ಸ್ ಇರ್ತಾರಲ್ಲ, ಸೊ ಅದಕ್ಕೋಸ್ಕರ ಅವರು ಅವರ ಟ್ರಿಕ್ಸ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಇವಾಗ ಇಲ್ಲಿ ಇದು ಮಾಡ್ತಾರೆ. ಆಯಿತು, ಫೈನಲಿ ಬಂತು ಅನಿಸುತ್ತೆ. ಹೌದು, ಲ್ಯಾಂಡ್ ಆಗ್ತಾ ಇದೆ ಇವಾಗ. ಆಯಿತು, ಫೈನಲಿ ನಿಧಾನಕ್ಕೆ ಲ್ಯಾಂಡ್ ಆಯಿತು. ಸೊ ಸೊ ಅಂತೂ ಇಂತೂ ಮಂಗಳೂರು ಏರ್ಪೋರ್ಟ್ಗೆ ಬಂದ್ವಿ. ನಿಮಗೆ ಕಾಣ್ಬೋದು. ನಾನು ಸಹ ನಿದ್ದೆ ಮಾಡಿದ್ದಾಯ್ತಾ ಒಳ್ಳೆ ಸಿಕ್ಕಾಪಟ್ಟೆ. ಒಮ್ಮೆ ಬಾಯಿಗೆ ಬಂತು ಡಬ್ಬ ಸೌಂಡ್ ಕೇಳಿದ್ರಲ್ಲ, ಹೋಗಿ ಅಂತ. ವರ್ಷ ವರ್ಷ ಅದೊಂದು ಇಳಿಯುವಾಗ ಡಬ್ಬ ಸೌಂಡ್ ಆಗ್ತದಲ್ಲ, ಅದೊಂದು ಭಯನೇ ಮಾರ್ರೆ, ಆ ಭಯ ಹೋಗುದಿಲ್ಲ. ಫೈನಲಿ ನಾವು ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ರೀಚ್ ಆಗಿದ್ದೀವಿ. ಹೌದು, ಸೊ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಏರ್ಪೋರ್ಟ್, ನಿಮಗೆ ಕಾಣ್ಬೋದು. ಅಲ್ಲಿ ಕೂಡ ಲಗೇಜ್ ಹಾಕುವಾಗ ನೋಡ್ತಾ ಇದ್ವಿ, ಇಲ್ಲಿ ಲಗೇಜ್ ತೆಗೆಯುವಾಗ ಮಳೆ ಬರ್ತಾ ಇದೆ. ಅಲ್ಲೊಂದು ಫ್ಲೈಟ್ ಇದೆ, ಎಲ್ಲಿದೆ ಕ್ಲೀನ್ ಇಲ್ಲ ಮಳೆ ಗ್ಲಾಸ್.
ಹಾಯ್ ಬನ್ನಿ. ಸೊ ಡ್ಯೂಟಿ ಫ್ರೀಯಿಂದ ಎಕ್ಸಿಟ್ ಆಗ್ತಿದ್ವಿ ಆ್ಯಂಡ್ ಫೈನಲಿ ಮ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಒಳಗಡೆ ಇದನ್ನು ನಡ್ಕೊಂಡು ಹೋಗ್ತಿದ್ದೇನೆ. ಡ್ಯೂಟಿ ಫ್ರೀ ಬೆಳಗ್ಗೆ ಆಯಿತಾ. ಸೊ ನನ್ನ ಹಿಂದೆ ಕೂಡ ಇದ್ದವರೆಲ್ಲ ಮುಂದೆ ಮುಂದೆ ಹೋದರು, ನಾನೇ ಬಾಕಿ ಆಗಿದೆ ಸ್ವಲ್ಪ. ಇನ್ನು ಸೀಟ್ ಲಾಸ್ಟ್ ಇತ್ತಲ್ಲ, ಸೊ ಅದಕ್ಕೋಸ್ಕರ. ನೋಡೋಣ ಹೇಗಿದೆ ಏರ್ಪೋರ್ಟ್ ಅಂತ. ತುಂಬ ಚೆನ್ನಾಗಿದೆ ಮಾತ್ರ. ಸ್ಕೂಲಿಗೆಲ್ಲ ಹಾಕಿದ್ದಾರೆ ನೋಡಿ. ಇನ್ನೊಂದು ಫ್ಲೈಟ್ ಕೂಡ ಬರ್ತಾ ಇದೆ, ಅದು ಬಂದದ್ದು ಇಂಡಿಗೋ. ನಮ್ಮದು ಆಚೆ ಇದೆ, ಸೇಮ್ ಟೈಮಿಂಗ್. ಹ್ಞೂ ಈ ಥರ ಲಗೇಜ್ ಬಂತು. ಇಷ್ಟಿದೆ ಲಗೇಜ್. ಸೊ ದುಡಿಕೊಂಡು ಹೋಗ್ತಾ ಇದ್ದೇನೆ. ಟೈಮು ಆಲ್ಮೋಸ್ಟ್ ಇದು ದುಬೈದು ಟೈಮ್ ತೋರಿಸ್ತಾ ಇದೆ ಆರು ಕಾಲು, ಬಟ್ ಇಲ್ಲಿ ಆರು ಮುಕ್ಕಾಲು ಆಯಿತು. ತುಂಬ ಲೇಟ್ ಮಾಡಿದ್ರು ಇವರು, ಸಿಕ್ಕಾಬಟ್ಟೆ ಲೇಟ್. ಹಾಗೆ ಎಕ್ಸಿಟ್ ಆಗುವಲ್ಲ. ಸೊ ಮಂಗಳೂರಿಗೆ ಬಂದ್ವಿ. ಹಾಗೆ ಖುಷಿ. ಫಸ್ಟ್ ರಿಯಾಕ್ಷನ್ ನೋಡುವ ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಇಲ್ಲಿ ಸ್ಟಕ್ ಆಯಿತು. Excuse me, hi Shiny, ಕೈಸೆ ಡಾಡಾ? ಹಾಂ, ಸೈಡ್ ಆಗಿ ಸೈಡ್. ಶೈನಿ ಯಾರ ಡಾಡಾ? ಡಾಡಾ ಅದು ಗೊತ್ತಾಗಿದೆ ಡಾಡಾ ಅಂತ.